ಮನೆಯಲ್ಲಿ ಏನಾದರೂ ಕಾರ್ಯಕ್ರಮ ಮಾಡ್ತಾ ಇದ್ರೆ ನಾವು ಒಂದು ಬೇಕ್ರಿಯಿಂದ ಅಥವಾ ಅಂಗಡಿಲಿತ್ರ ಏನು ಮಾಡ್ತೀವಿ ಅಂದ್ರೆ ಸ್ವೀಟ್ಸು ಖಾರ ತೊಗೊಂಬಂದ್ಬಿಡ್ತೀವಿ. ಅಷ್ಟೊಂದು ಹೈಜಿನಿಕ್ ಆಗಿರಂಗಿಲ್ಲ. ಸೊ ಅದ್ರ ಬದಲಿ ಒಂದು ಸರಿಯಾದ ಅಳತೆ ಇದ್ರೆ ನಾವು ಮನೆಯಲ್ಲೂ ಸಹ ಬೇಕ್ರಿ ಸ್ಟೈಲ್ನೊಳಗನ badusha ಆಮೇಲೆ ಚಕ್ಲಿಯನ್ನ ಮಾಡಬಹುದು. ಸೊ ಇವತ್ತು ನಾನು ತೋರಿಸುವಂತಹ ಅಳತೆ ಪ್ರಮಾಣದಿಂದ ನೀವೇನಾದರೂ ಮಾಡಿದ್ರೆ ಮನೆಯಲ್ಲಿನ ಒಂದು ಕೆ ಜಿ ಚಕ್ಕಲಿ ಆಮೇಲೆ ಎರಡೂವರೆ ಕೆ ಜಿ badusha ಯಾವ ರೀತಿ ಮಾಡೋದು ಅಂತ ರೆಸಿಪಿಯನ್ನ ನಾ ಶೇರ್ ಮಾಡಾಕತ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡಾಕತ್ತಿರಲ್ಲ, ದಯವಿಟ್ಟು ಚಾನಲನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರಿ. ಹಾಗೆ ಬೆಲ್ ಐಕಾನನ್ನು ಒತ್ತಿ, ಹಾಗೆ ಒತ್ತಿದಾಗ ಮಾತ್ರ ನಾನು ಹಾಕುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತಾವು. ಮೊದಲಿಗೆ ನಾನಿಲ್ಲೇ ಒಂದು ಸ್ವಚ್ಛವಾದಂತಹ ಕಾಟನ್ ಬಟ್ಟೆಯನ್ನು ತೊಗೊಂಡಿದ್ದೀನಿ ರೀ. ಅದಕ್ಕೆ ಒಂದು ಕೆ ಜಿ ಮೈದಾನ ಚಲೋತ್ನಾಗ ಸಾನಿಗೆ ಹಿಡಿದು ಇದ್ರೊಳಗೆ ಹಾಕಿ ಈ ರೀತಿ ಕಟ್ಟಾಕತ್ತೀನಿ ನೋಡ್ರಿ. ಸೊ ನಾನು ನಿಮ್ಮ ಪ್ರೀತಿಯ Gauri Kumar Swamy, welcome back to my channel. So ಈ ಥರ ಗಂಟು ಕಟ್ಟಿ ನಾವು ಇವಾಗ ಸ್ಟೀಮ್ ಮಾಡ್ಬೇಕಾಗ್ತದ ನೋಡ್ರಿ. ಈ ಥರ ಗಂಟು ಕಟ್ಟಿದ್ದೀನಿ ನಾನು. ಸ್ವಲ್ಪ ಆದಷ್ಟು ಟೈಟಾಗಿ ಕಟ್ರಿ, ಅಂದ್ರೆ ಅದು ಹಬೆಯಲ್ಲಿ ನಾವೇನು ಬೇಯಿಸ್ತೀವಲ್ರಿ ಹೊರಗಡೆ ಬರಬಾರ್ದು ಅನ್ನೋ ಕಾರಣಕ್ಕೆ ಟೈಟಾಗಿ ಕಟ್ಬೇಕಾಗ್ತದ. ಸೊ ನಾನಿಲ್ಲೇ ಸ್ಟೀಮ್ ಮಾಡೋದಕ್ಕೆ ಇಡ್ಲಿ ಪಾತ್ರೆಯನ್ನ ತೊಗೊಂಡಿದ್ದೀನಿ ರೀ. ಸೊ ಇಡ್ಲಿ ಪಾತ್ರೆ ಒಳಗೆ ನೀವು ಯಾವ ರೀತಿ ಕೆಳಗಡೆ ನೀರು ಹಾಕಿಡ್ತಿರಲ್ಲ ಅದೇ ಥರ ನೀರನ್ನು ಹಾಕಿ ಗ್ಯಾಸನ್ನು ಆನ್ ಮಾಡ್ಕೊಳ್ಳೋನು. ನಂತರ ನಾವಿಲ್ಲೇ ಇಡ್ಲಿ ಪ್ಲೇಟನ್ನು ಇಡೋಣಂತ್ರಿ ನೋಡ್ರಿ, ಇದೇ ಥರ. ನಂತರ ನೀವೇನದು ಮೈದಾ ಹಿಟ್ಟನ್ನು ಗಂಟು ಕಟ್ಟಿಟ್ಟಿರ್ತಿರಲ್ಲ ಅದನ್ನ ಇದ್ರ ಮೇಲೆ ಇಡ್ಬೇಕಾಗ್ತದೆ. ಇಡ್ಬೇಕಾದ್ರೆ ಹುಷಾರಾಗಿ ಇಡ್ರಿ, ಯಾಕಂದ್ರೆ ಭಾರ ಯಾವ ಕಡೆ ಐತಲ್ರಿ ಆ ಕಡೆ ಒಳಗಡೆ ಹೋಗ್ಬಿಟ್ರೆ ಹಿಟ್ಟೆಲ್ಲ ನೀರಾಗ ಹೋಗುತ್ತಾ. ಸೊ ಸರಿಯಾಗಿ ಇಡ್ರಿ ಈ ಥರ. ನಂತರ ಇದನ್ನ ನಾವು ಮುಚ್ಚಿಟ್ಬಿಡೋಣಂತ. ಸೊ ಇದು ಬರೋಬ್ಬರಿ ಒಂದು ಹದಿನೈದು ನಿಮಿಷ ಚಲೋತ್ನಾಗಿ ಸ್ಟೀಮ್ ಆಗ್ಬೇಕು. ಅಂದ್ರೆ ಹಬೆಯಲ್ಲಿ ಹದಿನೈದು ನಿಮಿಷ ಇದು ಬೇಯಿಸ್ಬೇಕಾಗ್ತದ. ಸೊ ನಾ ಹೇಳಿದ ಪ್ರಮಾಣ ನೀವು ಈ ರೀತಿನೇ ಮಾಡಿದ್ರ ಪರ್ಫೆಕ್ಟಾಗಿ ಮನೆಯಲ್ಲೇ ನೀವು ಒಂದು ಕೆ ಜಿ ಚಕ್ಲಿಯನ್ನ ಆರಾಮಾಗಿ ಮಾಡ್ಬೋದು. ಆಮೇಲೆ ತುಂಬಾನೇ ರುಚಿಯಾಗಿರ್ತೈತ್ರಿ, ಕ್ರಿಸ್ಪಿಯಾಗಿರ್ತೈತಿ. ನಾ ಹೇಳುವಂಥ ಮೆಜರ್ಮೆಂಟನ್ನು ಸರಿಯಾಗಿ ನೆನ್ಪಿಟ್ಕೊಂಡು ಮಾಡಿದ್ರೆ ನೀವು ಸಹ ಬೇಕ್ರಿ ಸ್ಟೈಲ್ನೊಳಗೆ ಚಕ್ಲಿಯನ್ನ ಮಾಡ್ಬೋದು. ಸೊ ಇವಾಗ ಹದಿನೈದು ನಿಮಿಷ ಆಗೈತ್ರಿ, ನಾ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನಂತರ ಇವಾಗ ಮೇಲಿನ ಮುಚ್ಚಳನ ತೆಗಿನು. ಸೊ ತುಂಬಾನೇ ಸುಡಾಕತ್ತೈತ್ರಿ, ನಿಧಾನವಾಗಿ ತೆಗಿನಂತ. ಸೊ ನೋಡ್ರಿ, ಗಂಟು ಸಮೇತ ಹಿಡಿದಾಗೋಲ್ತು, ಅಷ್ಟು ಸುಡಾಕತ್ತಿತ್ತು. ಸೊ ಇದು ಫುಲ್ ಕಲ್ಗತೆಲ್ಲ ಆಗ್ಬಿಟ್ಟಿರ್ತೈತ್ರಿ ಇದು. ಸೊ ಇದು ಒಂದ್ ಸ್ವಲ್ಪ ಆರ್ಬೇಕಾಗ್ತದ. ಸೊ ಆರೋದಕ್ಕ ಬಿಟ್ಬಿಡೋಣಂತ ನೋಡ್ರಿ. ನಂತರ ನೋಡ್ರಿ ಈ ತರ ಗಂಟಾಗಿ ಬಿಟ್ಟಿರ್ತೈತಲ್ರಿ, ಅದನ್ನೇನೈತಿ ಒಂದು ಕಲ್ಲನ್ನ ತಗೊಂಡು ಈ ತರ ಒಡಿಬೇಕಾಗ್ತದ.
ನೋಡ್ರಿ, ಇದೇ ಥರ. ಸೊ ಯಾರೆಲ್ಲ ಹೊಸದಾಗಿ ನೋಡಾಕತ್ತಿರಲ್ಲ, ಚಾನಲನ್ನು subscribe ಮಾಡೋದನ್ನು ಮರಿಬೇಡ್ರಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ. ಸೊ ಇವಾಗ ಗಂಟನ ಬೀಚಿ ಹಿಟ್ಟು ಒಡೆದಿದ್ದು ಸರಿಯಾಗೈತಿ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಣಂತ. ಸೊ ಇನ್ನೂ ಭಾಳ ಸುಡಾಕತ್ತೈತ್ರಿ ಅದು. ಸೊ ಕೈಯಿಂದ ಹಿಡಿದು ಆಗೋಲಾಗಿತ್ತು ನನ್ನ ಕಡೆ. ಸೊ ಇನ್ನೂ ಸ್ವಲ್ಪ ಆರ್ಬೇಕದು. ಸೊ ಗಂಟನ ಬೀಚಿ ಆರೋದಕ್ಕೆ ಬಿಟ್ಬಿಡ್ತೀನಿ ನಾನು. ನೋಡ್ರಿ ಹೊಗೆ ಎಷ್ಟು ಬರಾಕತ್ತೈತಿ. ಸೊ ಈ ಥರ ಆಗ್ಬೇಕ್ರಿ ಅದು, ಅಂದ್ರೆ ಫುಲ್ಲ ಗಟ್ಟಿ ಆಗ್ಬೇಕದು. ನೋಡ್ರಿ ಈ ಥರ ನೋಡ್ರಿ ಕಲ್ಗತ್ತಲೆ ಆಗೈತಿ, ಈ ಥರ ಗಟ್ಟಿ ಆಗ್ಬೇಕು. ಇದನ್ನ ನೀವು ಒಂದು ಕಲ್ಲು ತಗೊಂಡು ಫುಲ್ಲ ಪುಡಿ ಪುಡಿ ಗತೆಲೆ ಒಡೆದು ಇಟ್ಕೋಬೇಕಾಗ್ತದ. ನೋಡ್ರಿ ಇದೇ ಥರ. ಸೊ ಇದ ನಂತರ ಆರಿದ ಮೇಲೆ ನೀವು ಇನ್ನೊಂದ್ಸಲ ಸಾನ್ಗಿ ಹಿಡಿಬೇಕಾಗ್ತದ. ಅಂದ್ರೆ ಅವು ಗಂಟು ಗಂಟು ಬರಬಾರ್ದು ಅನ್ನೋ ಕಾರಣಕ್ಕೆ ನಾನಿಲ್ಲೇ ಸಾನ್ಗಿ ಹಿಡಿತೀನಿ ಸದ್ದ. ನಾನಿಲ್ಲೇ ಗೋಧಿ ಹಿಟ್ಟಿನ ಸಾನ್ಗಿ ತೊಗೊಂಡಿದ್ದೀನಿ ರೀ. ನೋಡ್ರಿ ಈ ಥರ ಗಂಟು ಗಂಟು ಏನು ಬರಾಕತ್ತಾವಲ್ರಿ, ಈ ಥರ ಬರಬಾರ್ದು ಒಟ್ಟ ಹಿಟ್ಟು ಕಲಸ್ಬೇಕಾದ್ರ. ಸೊ ಅದ್ರ ಸಂಬಂಧನ ನಾವು ಸಾನ್ಗಿ ಹಿಡಿದು ಕೈಯಿಂದ ಈ ಥರ ನೀವು ಕಿವುಚಿದಾಗ ಗಂಟು ಒಡಿತೈತ್ರಿ. ಸೊ ನಿಧಾನವಾಗಿ ಗಂಟನ್ನ ಈ ಥರ ಒಡ್ಕೋರಿ ನೀವು. ಇದೇ ಥರ ಉಳಿದೆಲ್ಲ ಹಿಟ್ಟನ್ನು ನಾವಿಲ್ಲೇ ಸಾನ್ಗಿ ಹಿಡಿದು ಇಟ್ಕೊಂಡ್ಬಿಡೋಣ. ನಂತರ ಇಲ್ಲೇ ಚಕ್ಕಲಿ ಹಿಟ್ಟನ್ನು ಯಾವ ರೀತಿ ಕಲಸೋದು ಅಂತ ತೋರಿಸ್ತೇನೆ ನಿಮ್ಗೆ. ಇದಕ್ಕೆ ಒಂದು ಸ್ಪೂನು ಒಣ ಖಾರ ಪುಡಿ, ಎರಡು ಸ್ಪೂನು ಹುರಿದಂತಹ ಎಳ್ಳು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣಂತ. ಸೊ ನಿಮಗೆ ಹೆಚ್ಚಿಗೆ ಉಪ್ಪು ಇಷ್ಟಪಡೋರು ಸ್ವಲ್ಪ ಹೆಚ್ಚಿಗೆನೂ ಹಾಕೋಬೋದು, ಇಲ್ಲ ಸ್ವಲ್ಪನೂ ಹಾಕೋಬೋದು. ಸೊ ನೀವು ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪನ್ನು ಹಾಕೋರಿ. ನಂತರ ಇಲ್ಲೇ ಎರಡು ಸ್ಪೂನ್ನಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ನೋಡ್ರಿ ಇದೇ ಥರ. ನಂತರ ಒಂದು ಸ್ಪೂನಷ್ಟು ತಿನ್ನೋದು ಸೋಡಾ ಪುಡಿ ಏನು ಬರ್ತದಲ್ರಿ ಅದನ್ನು ಹಾಕೊಳ್ಳೋನು. ನಂತರ ಇಲ್ಲೇ ಎರಡು ಸ್ಪೂನಷ್ಟು ಸಕ್ಕರೆ ಪುಡಿಯನ್ನು ಹಾಕೊಂಡಾರ. ನಂತರ ನೂರು ಗ್ರಾಮ್ ಡಾಲ್ಡಾ, ಆಮೇಲೆ ನೂರು ಗ್ರಾಮ್ನಷ್ಟು ತುಪ್ಪ. ಸೊ ಇದನ್ನು ಗ್ಯಾಸ್ ಮೇಲಿಟ್ಟು ಕರಗೋದಕ್ಕೆ ಇಟ್ಟಿವಿಲ್ಲೇ. ತುಪ್ಪ ಡಾಲ್ಡಾ ಕರಗಿದ ನಂತರ ನೂರು ಗ್ರಾ ನೂರು ಗ್ರಾಮ್ನಷ್ಟು ಒಳ್ಳೆಣ್ಣೆ. ಸೊ ಎಲ್ಲಾನು ಚಲೋತ್ನಾಗಿ ಇದನ್ನು ಕಾಸ್ಬೇಕಾಗ್ತದ. ನಂತರ ನಾನಿಲ್ಲಿ ಅಷ್ಟು ಹಾಕೊಳಕತ್ತಿಲ್ಲ, ನೀವೇನು ಚಹಾ ಕಪ್ ಕುಡಿತಿರಲ್ಲ ಆ ಒಂದು ಕಪ್ನಷ್ಟು ಹಾಕೊಂಡ್ರೆ ಅಷ್ಟೇ ಸಾಕು. ಉಳಿದಿದ್ದನ್ನು ನಾವಿಲ್ಲೇ ಬಾದುಷಾಕ್ಕೆ ಹಾಕ್ತೀವಿ. ನೋಡ್ರಿ ಇದೇ ಥರ. ನೋಡ್ರಿ ಒಂದು ಸಲ ಮೊದಲ ಹಿಟ್ಟನ್ನು ಎಣ್ಣೆ ಒಳಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡುವಂತಹ ಮೆಥಡ್ ಇದು. ನೋಡ್ರಿ ಇದೇ ಥರ ಮಾಡಬೇಕು.
ಸೊ ತುಂಬಾ ಕ್ರಿಸ್ಪಿಯಾಗಿರ್ತೈತ್ರಿ, ಆಮೇಲೆ ಮಕ್ಕಳಿಗೂ ಸಹ ಇಷ್ಟ ಆಗ್ತದ. ಸೊ ಫಂಕ್ಷನ್ಗೆ ಅದು ನೀವು ಮಾಡ್ಕೋಬೋದು. ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕೋತಾ ಈ ಥರ ಹಿಟ್ಟನ್ನು ಕಲಸ್ಬೇಕಾಗ್ತದ ನೋಡ್ರಿ. ಇದೇ ಥರ ಹಿಟ್ಟು ಪೂರ್ತಿ ಗಟ್ಟಿಯಾಗ ನಾದೋದು ಅವಶ್ಯಕತೆ ಇಲ್ಲರಿ, ಆದಷ್ಟು ಮೀಡಿಯಮ್ ಆಗಬೇಕು ನೋಡ್ರಿ. ಮೆ ಕನ್ಸಿಸ್ಟೆನ್ಸಿ ಇಷ್ಟು ಬರ್ಬೇಕು ನೋಡ್ರಿ. ಕೈಯಿಂದ ಕಿವುಚಿದಾಗ ಈ ಥರ ಬರಬೇಕು. ಸೊ ಅಂದಾಗ ನೀವು ಚಕ್ಕಲಿ ಏನು ಒತ್ತಿರಲ್ಲ ಅವಾಗ ಸರಳನೂ ಬರ್ತೈತಿ. ಸೊ ಇವಾಗ ಎಣ್ಣೆ ಕಾಸೋದಕ್ಕೆ ಇಟ್ಬಿಟ್ಟಿದ್ದೀವಿ. ಒಂದು ಚಕ್ಕಲಿ ಸಾಚ ತಗೊಂಡು ಅದಕ್ಕೆ ಹಿಟ್ಟನ್ನು ಹಾಕೋಬೇಕಾಗ್ತದ. ಈ ಥರ ಹಿಟ್ಟನ್ನು ಹಾಕಿ ಎಣ್ಣೆ ಒಳಗೆ ಚಕ್ಕಲಿ ಒತ್ತಬೇಕ್ರಿ. ಈಗ ನೋಡ್ರಿ, ಕೈಯಿಂದ ಈ ಥರ ರೌಂಡ್ ಮಾಡಿ ನಾವು ಚಕ್ಕಲಿ ಸಾಚಕ್ಕೆ ಹಾಕೊಳಕತ್ತೀವಿ. ಹಾಕಿದ ನಂತರ ಎಣ್ಣೆ ಒಳಗೆ ನಾವೀಗ ಚಕ್ಕಲಿ ಮಾಡೋಣಂತ. ಸೊ ಇಲ್ಲೇ ದೊಡ್ಡ ಚಕ್ಲಿನ ಮಾಡಾಕತ್ತಾರ್ರಿ, ಅಂದ್ರೆ ಕೈಯಿಂದ ಮುರಿತಾರ. ಆಮೇಲೆ ಸಣ್ಣ ಸಣ್ಣ ಚಕ್ಕಲಿ ಟೈಮ್ ಭಾಳ ಹಿಡಿತೈತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತಾರ ಬೇಕ್ರಿ ಒಳಗೆಲ್ಲ ನೋಡ್ರಿ. ಇದೇ ಥರ ಬಾಯಲ್ಲಿ ಇಟ್ರೆ ಸಾಕು ನೋಡ್ರಿ, ಕರಿಗೆ ಬಿಡ್ತಾವೆ, ಅಷ್ಟು ಸೂಪರ್ ಆಗಿದ್ದು ಚಕ್ಕಲಿ. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿರಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ಇಲ್ಲೇ ನಾವು ಎರಡೂವರೆ ಕೆ ಜಿಯಷ್ಟು badusha ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಮೊದಲಿಗಿಲ್ಲೇ ಎರಡೂವರೆ ಕೆ ಜಿಯಷ್ಟು ನೀರನ್ನು ಹಾಕೊಳ್ಳೋನು. ನಂತರ ಎರಡೂವರೆ ಕೆ ಜಿಯಷ್ಟು ಸಕ್ಕರೆ. ಸೊ ಇದು ಪಾಕ ಮಾಡೋದಕ್ಕೆ ಹಾಕಿದ್ದೀವಿ. ಸೊ ಇದು ಚಲೋತ್ನ್ಯಾಗ ಕುದಿಬೇಕಾಗ್ತದ. ಇದು ಒಂದೇಳಿ ಪಾಕ ಬರ್ಬೇಕ್ರಿ, ಅಲ್ಲಿ ಮಟಾನು ಚಲೋತ್ನಾಗಿ ಕುದಿಸ್ಬೇಕು ಅದನ್ನು. ನಂತರ ಇಲ್ಲೇ ಒಂದು ಸ್ಪೂನ್ನಷ್ಟು ಸೋಡಾ ಪುಡಿ. ನಾವು ಮೊದ್ಲಿಗೇನು ತುಪ್ಪ ಡಾಲ್ಡಾ ಎಣ್ಣೆ ಕಾಸು ಇಟ್ಕೊಂಡಿವಲ್ರಿ, ಆ ಉಳಿದಿದ್ದನ್ನು ಇದ್ರಾಗ ಹಾಕೊಂಡ್ಬಿಡೋನು. ನಂತರ ಇಲ್ಲೇ badusha ಮಾಡೋದಕ್ಕೆ ಇಲ್ಲೇ ದೀಡ್ ಲೀಟ್ರ್ ಮೊಸರನ್ನ ಯೂಸ್ ಮಾಡಾಕತ್ತಾರ. ಸೊ ಒಂದು ಲೀಟ್ರ್ ಆಲ್ರೆಡಿ ಇಲ್ಲಿ ಬೋಗಣಿ ಒಳಗೆ ಹಾಕೊಂಡಿದ್ದಾರೆ, ಅರ್ಧ ಲೀಟ್ರ್ ಸೈಡ್ ಇಟ್ಟಿದ್ದಾರೆ ಅವರು ನೋಡ್ರಿ. ಈ ಥರ ಕೈಯಿಂದ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ನಾ ಆಲ್ರೆಡಿ ಮೊದಲೇ ಎಲ್ಲಾನು ಹಿಟ್ಟನ್ನು ಸಾನಿಗೆದು ಹಿಡಿದು ಇಟ್ಟಿದ್ದೀನಿ ಇಲ್ಲೇ. ಸೊ ಇದ್ರ ಒಳಗೆ ಹಿಟ್ಟನ್ನು ಈ ರೀತಿ ಕಲಸ್ಬೇಕಾಗ್ತದ ನೋಡ್ರಿ, ಇದೇ ಥರ. ಸೊ ಈ badusha ಮಾತ್ರ ಭಾರಿ ಸಾಫ್ಟ್ ಆಗಿದ್ದು ರೀ. ಆಮೇಲೆ ಶುಗರ್ ಒಳಗಡೆ ಭಾಳ ಬಂದಿದ್ದಿಲ್ಲ, ತುಂಬಾ ರುಚಿಯಾಗಿತ್ತು. ಆಮೇಲೆ ಸೈಜ್ನೇ ಕೂಡ ದೊಡ್ಡ ದೊಡ್ಡ ಇದ್ದು ರೀ. ನಂತರ ಇಲ್ಲೇನ ಮೇಲೆ ಅರ್ಧ ಲೀಟ್ರ್ ಮೊಸರನ್ನ ಹಾಕೊಳಕತ್ತಾರ. ಸೊ ಮಿಕ್ಸ್ ಮಾಡೋದು ಮೆಥಡ್ ಇದು ನೋಡ್ರಿ, ಇದೇ ಥರ.
ಈ ಥರ ಹಿಟ್ಟನ್ನು ಕಲಸ್ದಾಗ ನೀವು ಒಂದು ಸ್ವಲ್ಪ ಕೈಯಾಗ ತೊಗೊಂಡ್ರು ಹಿಟ್ಟು ಹತ್ತಂಗೇ ಇಲ್ಲ ಕೈಗೆ. ನೋಡ್ರಿ, ನಾ ಇಲ್ಲಿ ತೊಗೊಂಡೀನಿ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕದು, ಕೈಗೆ ನೋಡಿ ಹತ್ತಂಗಿಲ್ಲ ಹೊಟ್ಟೆ. ಸೊ ಈ ಥರ ಬಂದಾಗ ಮಾತ್ರ ಪರ್ಫೆಕ್ಟಾಗಿ ಹಿಟ್ಟನ್ನು ನಾದಿದ್ದೀವಿ ಅಂತ ಅರ್ಥ.
ಈ ಸದ್ದ ಪಾಕನು ರೆಡಿ ಆಯ್ತ್ರಿ. ನಂತರ ಬಾದುಷಾದ್ದು ಉಳ್ಳಿ ಯಾವ ರೀತಿ ಮಾಡ್ತಾರ ಅಂತ ತೋರಿಸ್ತೀನಿ ನಿಮಗೆ. ಸೊ ನೋಡ್ರಿ, ಈ ಥರ ಕೈಯಿಂದ ಮೆತ್ತಗ ಅದನ್ನು ಕಿವುಚಿದ ನಂತರ ಈ ಥರ ಸಣ್ಣ ಸಣ್ಣ ಉಳ್ಳೆಗಳನ್ನು ಮಾಡ್ತಾರೆ. ನಂತರ ಈ ಥರ ಕೈಯಿಂದ ಒತ್ತಿದ್ರೆ ಸಾಕು, ಈ ಥರ badusha ಶೇಪ್ನ್ಯಾಗ ರೆಡಿ ಆಗಿಬಿಡ್ತೈತೆ ನೋಡ್ರಿ. ನಂತರ ಇದನ್ನು ಎಣ್ಣೆ ಒಳಗೆ ಸಣ್ಣ ಉರಿ ಒಳಗನ ಚಲೋತ್ನಾಗಿ ಕುದಿಸ್ರಿ. ಯಾಕಂದ್ರೆ ಒಳಗಡೆ ಎಲ್ಲ ಹಿಟ್ಟು ಸರಿಯಾಗಿ ಬೇಯಬೇಕಾಗ್ತದ. ಒಂದು ಸಲ ಬೇಯ್ದ ನಂತರ ಇದನ್ನು ಹೊರಗಡೆ ತೆಗೆದು ಒಂದು ಐದು ನಿಮಿಷ ಆರಿಸಿ ಪಾಕದೊಳಗೆ ಹಾಕಿಬಿಡಬೇಕು. ಇಲ್ಲೇ ಏಲಕ್ಕಿ ಮತ್ತು ಸಕ್ಕರೆ ಪುಡಿಯನ್ನು ನಾನು ಮಾಡಿಟ್ಟಿದ್ದೆ, ಅದನ್ನು ಒಂದೆರಡು ಸ್ಪೂನ್ ಅವರು ಮೇಲ್ಗಡೆ ಹಾಕೊಂಡಿದ್ರು. ನಂತರ ನೋಡ್ರಿ, ಈ ಥರ badusha ಆದಮೇಲೆ ಸಕ್ಕರೆ ಪಾಕದೊಳಗೆ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, badusha ರೆಡಿ ನೋಡ್ರಿ. ಇವೆರಡೂ ರೆಸಿಪಿಗಳು ನಿಮ್ಗೆ ಇಷ್ಟ ಆದ್ರೆ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಮನ್ಯಾಗ ಟ್ರೈ ಮಾಡೋದನ್ನು ಮರಿಬೇಡ್ರಿ.